ಜೀವನದಲ್ಲಿ ಸಂತೋಷವನ್ನು ಪಡೆಯುವುದು ಹೇಗೆ? ಒಂದು ಗ್ರಾಮದಲ್ಲಿ ಒಬ್ಬ ಮುದುಕ ವಾಸಿಸುತ್ತಿದ್ದ. ಅವನು ವಿಶ್ವದ ಅತ್ಯಂತ ದುರದೃಷ್ಟಕರ ವ್ಯಕ್ತಿಗಳಲ್ಲಿ ಒಬ್ಬನಾಗಿದ್ದನು. ಆತನ ವಿಚಿತ್ರ ವರ್ತನೆಗೆ ಇಡೀ ಗ್ರಾಮವೇ ಬೇಸತ್ತು ಹೋಗಿತ್ತು. ಅವನು ಯಾವಾಗಲೂ ದುಃಖಿತನಾಗಿದ್ದರಿಂದ ಅವನು ನಿರಂತರವಾಗಿ ದೂರು ನೀಡುತ್ತಿದ್ದನು ಮತ್ತು ಯಾವಾಗಲೂ ಕೆಟ್ಟ ಮನಸ್ಥಿತಿಯಲ್ಲಿದ್ದನು. ಅವನು ಹೆಚ್ಚು ಕಾಲ ಬದುಕಿದಷ್ಟು ಅವನು ಹೆಚ್ಚು ಅತೃಪ್ತನಾದನು ಮತ್ತು ಅವನ ಮಾತುಗಳು ಹೆಚ್ಚು ವಿಷಕಾರಿಯಾದವು. ಅವನ ದುರಾದೃಷ್ಟವು ಸಾಂಕ್ರಾಮಿಕವಾಗಿದ್ದರಿಂದ ಜನರು ಅವನನ್ನು ತಪ್ಪಿಸಿದರು. ಅವನನ್ನು ಭೇಟಿಯಾದವರು ಅಶುಭ ದಿನವನ್ನು ಹೊಂದಿರುತ್ತಾರೆ. ಅವನ ಪಕ್ಕದಲ್ಲಿ ಸಂತೋಷವಾಗಿರುವುದು ಅಸಹಜ ಮತ್ತು ಅವಮಾನಕರ ಎಂದು ಭಾವಿಸಿದರು. ಮುದುಕ ತುಂಬ ದುಃಖಿತನಾಗಿದ್ದರಿಂದ ಅವನು ಇತರರಲ್ಲಿ ದುಃಖದ ಭಾವನೆಯನ್ನು ಉಂಟು ಮಾಡಿದನು. ಆದರೆ ಒಂದು ದಿನ ಅವನು 80ನೇ ವರ್ಷಕ್ಕೆ ಕಾಲಿಟ್ಟಾಗ ನಂಬಲಾಗದ ವಿಷಯ ಸಂಭವಿಸಿತು. ಈ ಸುದ್ದಿ ಕಾಳ್ಗಿಚ್ಚಿನಂತೆ ಜನರಲ್ಲಿ ಹರಡಿತು. ಮುದುಕ ಇಂದು ಸಂತೋಷವಾಗಿದ್ದನು. ಅವನು ಯಾವುದರ ಬಗ್ಗೆಯೂ ದೂರು ನೀಡಲಿಲ್ಲ. ವಾಸ್ತವವಾಗಿ ಅವನು ಮೊದಲ ಬಾರಿಗೆ ನಗುತ್ತಿದ್ದನು ಮತ್ತು ಅವನ ಮುಖವು ತಾಜಾವಾಗಿ ಕಾಣುತ್ತಿತ್ತು. ಇದನ್ನು ಕಂಡು ಇಡೀ ಗ್ರಾಮವೇ ಅವನ ಮನೆ ಮುಂದೆ ಜಮಾಯಿಸಿತು ಮತ್ತು ಎಲ್ಲರೂ ಮುದುಕನನ್ನು ಕೇಳಿದರು, ಇಂದು ನಿಮಗೆ ಏನಾಯಿತು? ಅದಕ್ಕೆ ಉತ್ತರವಾಗಿ ಮುದುಕ ಹೇಳಿದ, ಏನೂ ವಿಶೇಷವಿಲ್ಲ. 80 ವರ್ಷಗಳಿಂದ ನಾನು ಸಂತೋಷವನ್ನು ಬೆನ್ನಟ್ಟಿದ್ದೇನೆ ಮತ್ತು ಅದು ವ್ಯರ್ಥವಾಯಿತು. ನಾನು ಎಂದಿಗೂ ಸಂತೋಷವನ್ನು ಕಂಡುಕೊಳ್ಳಲಿಲ್ಲ. ನಂತರ ನಾನು ಜೀವನವನ್ನು ಆನಂದಿಸಲು ನಿರ್ಧರಿಸಿದೆ. ಹಾಗಾಗಿ ನಾನು ಈಗ ಸಂತೋಷವಾಗಿದ್ದೇನೆ ಎಂದನು. ಕಥೆಯ ನೈತಿಕತೆ: ಸಂತೋಷವನ್ನು ಬೆನ್ನಟ್ಟಬೇಡಿ, ಬದಲಿಗೆ ಜೀವನವನ್ನು ಆನಂದಿಸಿ. ಧನ್ಯವಾದಗಳು. At Kengal World.